ಹಾಯ್ ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಜ್ಯದ ಎಲ್ಲ ಜನರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತ ಬಂಧುಗಳೇ, ಇಷ್ಟು ದಿನ ಯಾವ ಅರ್ಜಿ ಹಾಕಲು ಕಾಯುತ್ತಿದ್ದೆಯೋ ಆ ಈಗ ಆ ಅರ್ಜಿ ಹಾಕಲು ಪ್ರಾರಂಭವಾಗುತ್ತಿದೆ. ಈಗಾಗಲೇ ಅರ್ಜಿ ಹಾಕಿದವರಿಗೆ ಒಂದು ಸುವರ್ಣಾವಕಾಶವೆಂದೇ ಹೇಳಬಹುದಾಗಿದೆ. ಹೌದು ಸ್ನೇಹಿತ ಮಿತ್ರರೇ, ನಿಮ್ಮ ಅರ್ಜಿ ಈಗಾಗಲೇ ಅನುಮೋದನೆಯ ಹಂತದಲ್ಲಿದ್ದು ಶೀಘ್ರವೇ ಅರ್ಜಿಗಳು ವಿಲೇವಾರಿ ಆಗು ಆಗುತ್ತದೆ. ಹಾಗಾದರೆ ಈ ಅರ್ಜಿ ಯಾವುದೆಂದು ಬಹು ಜನರು ನಿರೀಕ್ಷಿಸುತ್ತಿರಬಹುದು. ಅದುವೇ ರೇಷನ್ ಕಾರ್ಡ್ ಅರ್ಜಿಗಳು. ಹೌದು ಸ್ನೇಹಿತರೆ, ನಿಮ್ಮ ನಿರೀಕ್ಷೆಯಂತೆ ರೇಷನ್ ಕಾರ್ಡುಗಳ ಅರ್ಜಿ ಪ್ರಕ್ರಿಯೆಯು ಮತ್ತೆ ಪುನರಾರಂಭವಾಗುತ್ತಿವೆ. ಅಂದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸುವುದು, ರೇಷನ್ ಕಾರ್ಡ್ಗಳಲ್ಲಿ ತಿದ್ದುಪಡಿ ಮಾಡುವುದು, ರೇಷನ್ ಕಾರ್ಡ್ನಲ್ಲಿರುವ ಹೆ ನಲ್ಲಿ ಹೆಸರುಗಳನ್ನು ಸೇರಿಸುವುದು ಮತ್ತು ರೇಷನ್ ಕಾರ್ಡ್ನಲ್ಲಿರುವ ಹೆಸರುಗಳನ್ನು ತೆಗೆದುಹಾಕುವುದು. ಈ ಎಲ್ಲ ಸೇವೆಗಳು ಯಾವಾಗ ಆರಂಭವಾಗುತ್ತದೆ ಎಂದು ತಿಳಿಯುವ ಮುನ್ನ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬಂದು ತಲುಪುತ್ತದೆ. ಹಾಗಿದ್ದರೆ ಸ್ನೇಹಿತ ಬಂಧುಗಳೇ, ಈ ಮುಂಚೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿತ್ತು. ಆದರೆ ಆವಾಗ ಸರ್ವರ್ ಸಮಸ್ಯೆ ಹಾಗೂ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾದ ಹಿನ್ನೆಲೆಯಲ್ಲಿ ಅರ್ಜಿ ಸಲ್ಲಿಸುವುದನ್ನು ಸ್ಥಗಿತಗೊಳಿಸಲಾಗಿತ್ತು. ಸರ್ವರ್ ಕೊಟ್ಟರೂ ಕೂಡ ಒಂದು ಅಥವಾ ಎರಡು ಗಂಟೆಗಳ ಮಾತ್ರ ಕೊಡುತ್ತಿದ್ದರು. ಆರೋಗ್ಯ ಸಮಸ್ಯೆ ಮತ್ತು ತುರ್ತು ಸೇವೆಗೆ ಮಾತ್ರ ಈ ಅವಕಾಶಗಳನ್ನು ಕಲ್ಪಿಸಲಾಗುತ್ತಿತ್ತು. ಆದರೆ ಈವಾಗ ರಾಜ್ಯದಲ್ಲಿ ಚುನಾವಣೆಯು ಮುಕ್ತಾಯಗೊಂಡಿದ್ದು, ನೀತಿ ಸಂಹಿತೆಯ ತೆರವುಗೊಂಡಿದ್ದು, ಇನ್ನು ಮುಂದೆ ಸರ್ಕಾರಿ ಯೋಜನೆಗಳು ಜಾರಿಗೊಳ್ಳುತ್ತವೆ. ಈ ತರೆಯ ಮೂಲಗಳಿಂದ ಬಂದ ಮಾಹಿತಿಯೊಂದಿಗೆ ಇದೇ ಜೂನ್ ತಿಂಗಳ ಮೊದಲ ವಾರದಿಂದ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸುವ, ತಿದ್ದುಪಡಿ ಮಾಡುವ, ಹೆಸರು ಸೇರ್ಪಡೆ ಮಾಡುವ ಹಾಗೂ ಹೆಸರು ತೆಗೆದುಹಾಕುವ ಪ್ರಕ್ರಿಯೆಯು ಆರಂಭಗೊಳ್ಳಲಿದೆ. ಆಹಾರ ಇಲಾಖೆಯ ಸಚಿವರು ಈ ಮುಂಚೆ ಹೇಳಿರುವ ಹಾಗೆ ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತದೆ ಎಂದು.
ಸಲ್ಲಿಕೆ ಪ್ರಾರಂಭವಾಗುತ್ತದೆ ಎಂದು ಹೇಳಿರುವರು. ಅದರಂತೆಯೇ ಇದೇ ಜೂನ್ ಮೊದಲ ವಾರದಿಂದ ಅರ್ಜಿ ಸಲ್ಲಿಸುವ ಕಾರ್ಯ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಈ ಅರ್ಜಿ ಸಲ್ಲಿಕೆಗೆ ಬೇಕಾಗಿರುವ ದಾಖಲೆಗಳು ಯಾವೆಂದರೆ, ಮೊದಲನೇದಾಗಿ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳು ಇರಲೇಬೇಕು. ಅದರ ಜೊತೆಗೆ ಆಧಾರ್ ಕಾರ್ಡ್ಗೆ ತಮ್ಮ ತಮ್ಮ ಮೊಬೈಲ್ ಲಿಂಕ್ ಆಗಿರಬೇಕು. ಎರಡನೇದಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕು. ಈ ಆದಾಯ ಆದಾಯ ಪ್ರಮಾಣ ಪತ್ರ ಚಾಲ್ತಿಯಲ್ಲಿರಬೇಕು. ಮೂರನೇದಾಗಿ ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಅವರ ಆಧಾರ್ ಕಾರ್ಡ್ ಜೊತೆಗೆ ಜನ್ಮ ದಾಖಲಾತಿ ಪ್ರಮಾಣ ಪತ್ರ ಅಂದರೆ ಬರ್ತ್ ಸರ್ಟಿಫಿಕೇಟ್ ಇರಲೇಬೇಕು. ಈ ಮೇಲ್ಕಂಡಂತೆ ಎಲ್ಲ ಪ್ರಮುಖ ದಾಖಲೆಗಳು ಈಗಲೇ ಸಿದ್ಧತೆಯಲ್ಲಿ ಇಟ್ಟುಕೊಳ್ಳಿ. ಏಕೆಂದರೆ ಸರ್ಕಾರದಿಂದ ಅಧಿಕೃತವಾಗಿ ಯಾವಾಗ ಆದೇಶ ಬರುತ್ತದೆಯೋ ಆಗ ಅರ್ಜಿ ಸಲ್ಲಿಕೆಗೆ ಬೇಕಾಗುತ್ತದೆ. ಸರ್ಕಾರದಿಂದ ಅಧಿಕೃತವಾಗಿ ಆದೇಶ ಬಂದ ಮೇಲೆ ಎಲ್ಲರಿಗೂ ಮತ್ತೊಮ್ಮೆ ಮಾಹಿತಿ ನೀಡುತ್ತೇನೆ. ಅಲ್ಲಿಯವರೆಗೂ ಎಲ್ಲ ದಾಖಲಾತಿಗಳನ್ನು ಕ್ರೋಢೀಕರಣ ಮಾಡಿಟ್ಟುಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಶುಭ ದಿನ.